ನಮಸ್ತೆ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಬೆಳ್ಳಂಬೆಳಗ್ಗೆ ರಾಜ್ಯದ ಮಹಿಳೆಯರಿಗೆ ರಾಜ್ಯ ಸರ್ಕಾರದಿಂದ ಸಿಹಿ ಸುದ್ದಿ ನೀಡಿದ್ದು, gruhalakshmi ಯೋಜನೆಯ ಏಪ್ರಿಲ್ ತಿಂಗಳಿನ ಇಪ್ಪತ್ತೊಂದನೇ ಕಂತು ಎರಡು ಸಾವಿರ ರೂಪಾಯಿಗಳು ಪ್ರತಿ ಮಹಿಳೆಯರ ಖಾತೆಗಳು ಕೂಡ ಇಂದು ಜಮಾ ಆಗಿದೆ. ಹೌದು, ಹಂಡ್ರೆಡ್ ಪರ್ಸೆಂಟೇಜ್ ಆಗಿ ಹೇಳ್ತಾ ಇದ್ದೀನಿ, ಇಪ್ಪತ್ತೊಂದನೇ ಕಂತು ಇದು ಜಮಾ ಆಗಿರುವುದು. ಅನೇಕ ಜನ ಹೇಳ್ತಾ ಇರ್ಬೋದು, ಈಗ ತಾನೇ ಹತ್ತೊಂಬತ್ತನೇ ಕಂತಿನ ಹಣ ಜಮಾ ಆಗಿದೆ, ನೀವು ಇಪ್ಪತ್ತೊಂದನೇ ಕಂತು ಅಂತ ಹೇಳ್ತಾ ಇದ್ದೀರಲ್ಲ ಅಂತ ಹೇಳಿ. ಇದು ಹತ್ತೊಂಬತ್ತನೇ ಕಂತು ಮತ್ತು ಇಪ್ಪತ್ತನೇ ಕಂತಿನ ಹಣ ಆಗಿರುವುದಿಲ್ಲ, ಇದು ಇಪ್ಪತ್ತೊಂದನೇ ಕಂತಿನ ಹಣ ಆಗಿರ್ತೈತಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸ್ವತಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತ ಶ್ರೀಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಈ ಮಾ ಈ ಹೇಳಿಕೆಯನ್ನ ನೀಡಿದ್ದಾರೆ. ಇಂದು ಕೂಡ ಪ್ರತಿ ಮಹಿಳೆಯರಿಗೂ ಕೂಡ gruhalakshmi ಯೋಜನೆಯ ಏಪ್ರಿಲ್ ತಿಂಗಳಿನ ಹಣ ಜಮಾ ಆಗಿದೆ. ಹಾಗಾದ್ರೆ ಅನೇಕ ಜನರಿಗೆ ಸಂದೇಹ ಬರ್ಬೋದು, ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಿನ ಹಣ ಬಂದಿಲ್ಲ, ಎಲ್ಲಿ ಹೋಯ್ತು ಅದು ಅಂತ ಹೇಳಿ. ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಿನ ಹಣವನ್ನ ಇನ್ನೂ ಹೊಂದಿಸಬೇಕಾಗಿದೆ ಅಂತ ಹೇಳಿದ್ದಾರೆ. ಇಪ್ಪತ್ತೊಂದನೇ ಕಂತಿನ ಏಪ್ರಿಲ್ ತಿಂಗಳಿನ ಹಣವನ್ನ ಈಗಾಗಲೇ ಬಿಡುಗಡೆ ಮಾಡಲು ಅನುಮೋದನೆ ನೀಡಿದ್ದು ಅಂತ ಹೇಳಿ ಸ್ವತಃ ಅವರೇ ಹೇಳಿಕೆಯನ್ನ ನೀಡಿದ್ದಾರೆ. ಇಲ್ಲಿ ತೋರಿಸ್ತೀನಿ, ನೋಡ್ಬೋದು. ನಾನು ಇಲ್ಲಿ ವಿತ್ ಪ್ರೂಫ್ ಸಮೇತ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು, gruhalakshmi ಯೋಜನೆಯ ಹಣ ಜನವರಿ ತಿಂಗಳಿನ ತನಕ ಹಾಕಿದ್ದೀವಿ ಅಂತ ಹೇಳಿದಾರೆ. ದಾವಣಗೆರೆಯಲ್ಲಿ ನಡೆದಂತ ಪ್ರೆಸ್ ಮೀಟ್ ನಲ್ಲಿ ಅವ್ರು ಹೇಳಿದಾರೆ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ತಿಂಗಳಿನ ಹಣವನ್ನ ಹಾಕಲು ಬಜೆಟ್ ಹೊಂದಿಸಬೇಕಾಗಿದೆ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಆದ್ರೆ ಇದೇ ವೇಳೆಗೆ ಅವ್ರು ಏನ್ ಹೇಳಿದಾರೆ ಅಂದ್ರ, ಏಪ್ರಿಲ್ ತಿಂಗಳಿನ ಇಪ್ಪತ್ತೊಂದನೇ ಕಂತನ್ನ ಹಾಕಲು ಈಗಾಗಲೇ ಹಣಕಾಸು ಇಲಾಖೆಯಿಂದ ಅನುಮೋದನೆ ಕೊಟ್ಟು ಅಮೌಂಟ್ ಕೂಡ ಬಿಡುಗಡೆ ಮಾಡಿದ್ದೀವಿ, ಪ್ರತಿ ಮಹಿಳೆಯರ ಖಾತೆಯು ಕೂಡ ಈಗಾಗಲೇ ಜಮಾ ಆಗ್ತಿದೆ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಇಂದು ಕೂಡ ಕೆಲವೊಂದಿಷ್ಟು ಮಹಿಳೆಯರ ಖಾತೆಗಳಿಗೆ ಇಪ್ಪತ್ತೊಂದನೇ ಕಂತಿನ ಹಣ ಜಮಾ ಆಗಿದೆ. ಇನ್ನು ಉಳಿದಂತಹ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಿನ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನ ಹಣವನ್ನ ಇನ್ನು ಹೊಂದಿಸಬೇಕಾಗಿದೆ ಅಂತ ಹೇಳಿದ್ದಾರೆ. ಹಿಂದಿನ ಒಂದು ವಿಡಿಯೋದಲ್ಲಿ ಕೂಡ ಅವರೇ ಸ್ವತಃ ಹೇಳಿದ್ರು, gruhalakshmi ಯೋಜನೆಯ ಮೂರು ತಿಂಗಳಿನ ಹಣವನ್ನ ಆ ಮೇ ತಿಂಗಳ ಮೊದಲ ವಾರದಲ್ಲಿ ಹತ್ತೊಂಬತ್ತನೇ ಕಂತು, ಎರಡನೇ ವಾರದಲ್ಲಿ ಇಪ್ಪತ್ತನೇ ಕಂತು, ಜೊತೆಗೆ ಆ ಮೂರನೇ ವಾರದಲ್ಲಿ ಇಪ್ಪತ್ತೊಂದನೇ ಕಂತನ್ನ ಜಮಾ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಆದ್ರೆ ಅವರು ಮತ್ತೆ ಏನ್ ಹೇಳಿದಾರೆ ಅಂದ್ರೆ, ಈಗ ಹಣದ ಕೊರತೆ ಇದೆ, ಇಪ್ಪತ್ತೊಂದನೇ ಕಂತಿನ ಏಪ್ರಿಲ್ ತಿಂಗಳಿನ ಹಣವನ್ನ ಮಾತ್ರ ಬಿಡುಗಡೆ ಮಾಡಿದ್ದೀವಿ, ಇನ್ನು ಉಳಿದಂತ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನ ಹಣವನ್ನ ಶೀಘ್ರದಲ್ಲೇ ಹೊಂದಿಸಿ ಬಿಡುಗಡೆ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಇನ್ನು ಕಾದು ನೋಡ್ಬೇಕಾಗಿರುತ್ತೆ, ಏನ್ ಬಿಡುಗಡೆ ಮಾಡ್ತಾರ ಅದನ್ನ ಬಿಟ್ಟು ಮತ್ತೆ ಈಗ ಪ್ರಸ್ತುತ ಮೇ ತಿಂಗಳು, ಮೇ ತಿಂಗಳಿನ ಹಣವನ್ನು ಕೂಡ ಅವ್ರು ಹಾಕಬೇಕಾಗಿರುತ್ತೆ. ಇನ್ನು ಹದಿನೈದು ದಿನ ಆದ್ರೆ ಮೇ ತಿಂಗಳು ಕೂಡ ಕಂಪ್ಲೀಟ್ ಆಗುತ್ತೆ. ಸಾರಿ, ಇನ್ನು ಹತ್ತು ದಿನ ಆದ್ರೆ ಮೇ ತಿಂಗಳ ಕೂಡ ಕಂಪ್ಲೀಟ್ ಆಗುತ್ತೆ. ಮೇ ತಿಂಗಳು ಮತ್ತೆ ಆರು ಸಾವಿರ ರೂಪಾಯಿಗಳು, ಒಟ್ಟಾರೆಯಾಗಿ ಹತ್ತೊಂಬತ್ತನೇ ಕಂತಿನ ಎರಡು ಸಾವಿರ ರೂಪಾಯಿಗಳು, ಇಪ್ಪತ್ತನೇ ಕಂತಿನ ಎರಡು ಸಾವಿರ ರೂಪಾಯಿಗಳು, ಜೊತೆಗೆ ಇಪ್ಪತ್ತೆರಡನೇ ಕಂತಿನ ಎರಡು ಸಾವಿರ ರೂಪಾಯಿಗಳು, ಒಟ್ಟಾರೆಯಾಗಿ ಮತ್ತೆ ಆರು ಸಾವಿರ ರೂಪಾಯಿಗಳನ್ನ ಪ್ರತಿ ಮಹಿಳೆಯರ ಖಾತೆಗೂ ಕೂಡ ಅವರು ಜಮಾ ಮಾಡ್ಬೇಕಾಗಿರುತ್ತೆ. ನೋಡಬಹುದು, ಇಲ್ಲಿ ಡಿಬಿಟಿ ಆಪ್ ಮೂಲಕ ಕೂಡ ನೀವು ಚೆಕ್ ಮಾಡ್ಕೋಬಹುದು. ಕೊನೆಯದಾಗಿ ನಿಮಗೆ ಎರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದ ಹದಿನೆಂಟನೇ ಕಂತಿನ ಎರಡು ಸಾವಿರ ರೂಪಾಯಿಗಳು, ಅಂದ್ರೆ ಜನವರಿ ತಿಂಗಳಿನ ಎರಡು ಸಾವಿರ ರೂಪಾಯಿಗಳು ಪ್ರತಿ ಮಹಿಳೆಯರ ಖಾತೆಗೆ ಜಮಾ ಆಗಿತ್ತು. ಅದರಂತೆ ಈಗಲೂ ಕೂಡ ಆ ಇಪ್ಪತ್ತೊಂದನೇ ಕಂತಿನ ಎರಡು ಸಾವಿರ ರೂಪಾಯಿಗಳು ಪ್ರತಿ ಮಹಿಳೆಯರ ಖಾತೆ ಕೂಡ ಜಮಾ ಆಗಿದೆ. ನಿಮಗೂ ಜಮಾ ಆಗಿದೆ ಇಲ್ಲವಾ ಎಂಬುದನ್ನು ಕೂಡ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ. ಈಗ ಜಮಾ ಆಗಿರುವುದು ಇಪ್ಪತ್ತೊಂದನೇ ಕಂತು, ಸ್ಪಷ್ಟತೆಯನ್ನ ಕೊಡ್ತಾ ಇದ್ದೀನಿ. ಇದು ಇಪ್ಪತ್ತೊಂದನೇ ಕಂತಾಗಿರ್ತೈತಿ. ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತನ್ನ ಇನ್ನು ಜಮಾ ಮಾಡ್ಬೇಕಾಗಿರುತ್ತೆ. ಅವ್ರು ಏನ್ ಜಮಾ ಮಾಡ್ತಾರ ಅಥವಾ ಅದನ್ನ ಕ್ಯಾನ್ಸಲ್ ಮಾಡಿ ಮತ್ತೆ ಇಪ್ಪತ್ತೆರಡನೇ ಕಂತಿಗೆ ಬರ್ತಾರ ಅಂತ ಕಾದು ನೋಡ್ಬೇಕಾಗಿರುತ್ತೆ. ಯಾಕಂದ್ರೆ ಹಣದ ಅಭಾವ ಇರಬಹುದು, ಹಣವನ್ನ ಹೊಂದಿಸಬೇಕಾಗಿದೆ ಅಂತ ಹೇಳಿ ಸ್ವತಃ ಅವರೇ ಹೇಳಿಕೆಯನ್ನ ನೀಡಿದ್ದಾರೆ. ಇದು ಇವತ್ತಿನ gruhalakshmi ಯೋಜನೆಗೆ ಸಂಬಂಧಪಟ್ಟಂತ ಒಂದು ಅತಿ ಪ್ರಮುಖವಾದಂತ ಅಪ್ಡೇಟ್ ಆಗಿರ್ತೈತಿ. ಎಲ್ರು ಹೇಳ್ತಾ ಇದ್ದಾರ ಅದು ಹತ್ತೊಂಬತ್ತನೇ ಕಂತಿನ ಹಣ ಎರಡ್ ಸಾವಿರ ರೂಪಾಯಿಗಳ ಜಮಾ ಆಗಿದೆ ಅಂತ ಹೇಳಿ. ಇಲ್ಲ, ಅದು ಇಪ್ಪತ್ತೊಂದನೇ ಕಂತಿನ ಹಣ ಆಗಿರುತ್ತೆ. ಇನ್ನು ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಿನ ಹಣವನ್ನ ಇನ್ನು ಪೆಂಡಿಂಗ್ ನಲ್ಲಿ ಇಟ್ಟಿದ್ದಾರೆ. ಅದು ಯಾವಾಗ ರಿಲೀಸ್ ಆಗುತ್ತಲ್ಲ ಅವಾಗ ಮತ್ತೊಂದು ವಿಡಿಯೋ ಮಾಡಿ ನಿಮ್ಗೆ ಅಪ್ಡೇಟ್ ಅನ್ನ ಕೊಡ್ತೀನಿ. ಜೊತೆಗೆ ಮೇ ತಿಂಗಳಿನ ಎರಡು ಸಾವಿರ ರೂಪಾಯಿಗಳನ್ನು ಹಾಕಬೇಕಾಗಿರುತ್ತೆ. ಏನು ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣವನ್ನ ಬಿಟ್ಟು ಮತ್ತೆ ಮೇ ತಿಂಗಳಿನ ಇಪ್ಪತ್ತೆರಡನೇ ಕಂತನ್ನ ಪ್ರತಿ ಮಹಿಳೆಯರಿಗೆ ಜಮಾ ಮಾಡ್ತಾರ ಅಥವಾ ಹತ್ತೊಂಬತ್ತು ಇಪ್ಪತ್ತು ಅನ್ನು ಜಮಾ ಮಾಡಿ ಇಪ್ಪತ್ತೆರಡನೇ ಕಂತನ್ನು ಜಮಾ ಮಾಡಿ ಒಟ್ಟಾರೆಯಾಗಿ ಈ ತಿಂಗಳಲ್ಲಿ ಆರು ಸಾವಿರ ರೂಪಾಯಿಗಳನ್ನ ಜಮಾ ಮಾಡ್ತಾರ ಎಂಬುದನ್ನ ಕಾದು ನೋಡ್ಬೇಕಾಗಿರುತ್ತೆ. ಎಲ್ರೂ ಕೂಡ ಇದು gruhalakshmi ಯೋಜನೆಗೆ ಸಂಬಂಧಪಟ್ಟಂತ ಒಂದು ಅತಿ ಪ್ರಮುಖವಾದಂತ ಅಪ್ಡೇಟ್ ಆಗಿರ್ತೈತಿ. ಯಾರಿಗೆ ಜಮಾ ಆಗಿದೆ, ಯಾರಿಗೆ ಜಮಾ ಆಗಿಲ್ಲ ಎಂಬುದನ್ನು ಕೂಡ ದಯವಿಟ್ಟು ನಿಮ್ಮ ಜಿಲ್ಲೆಯ ಸಹಿತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡ್ರಿ. ಜೊತೆಗೆ ಇದೇ ಮೊದಲ ಬಾರಿಗೆ ಯಾರಾದರೂ ಗೃಹಲಕ್ಷ್ಮಿಯರು ನಮ್ಮ ಯೂಟ್ಯೂಬ್ ಚಾನೆಲ್ ನ ವೀಕ್ಷಣೆ ಮಾಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಈಗ ಮುಗಿಸ್ತಾ ಇದ್ದೀನಿ.